ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಸಿಂಪಲ್ಲಾಗಿ ಬೇಕ್ರಿ ಸ್ಟೈಲ್ ಒಳಗೆ ಕಚೋರಿಯನ್ನು ಹೆಂಗೆ ಮಾಡೋದು ಅಂತ ತೋರ್ಸಕತ್ತೀನಿ. ಆಮೇಲೆ ನಾನು ಇಲ್ಲಿ ಜಾಸ್ತಿ ಮಸಾಲೆಗಳನ್ನು ಕೂಡ ಯೂಸ್ ಮಾಡ್ಕೊಂಡಿಲ್ಲ. ಮನೆಯೊಳಗೆ ಸಿಗುವಂಥ ಕೆಲವೊಂದು ಸ ಮಸಾಲೆಗಳನ್ನು ಉಪಯೋಗಿಸಿಕೊಂಡು ನಿಮ್ಗೆ ಸೇಮ್ ಬೇಕ್ರಿ ಒಳಗೆ ಯಾವ ರೀತಿ ಕಚೋರಿಗಳು ಸಿಗ್ತಾವಲ್ಲ ಅದೇ ರೀತಿಯಾಗಿ ಮನೆಯೊಳಗೆ ಸಿಂಪಲ್ಲಾಗಿ ಮಾಡಿ ತೋರ್ಸಕತ್ತೀನಿ. ಖಂಡಿತವಾಗ್ಲೂ ನೀವೆಲ್ಲರೂ ಟ್ರೈ ಮಾಡಿರಿ. ಆಮೇಲೆ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿಯಾಗಿ ನೋಡಿರಿ. ಬಹಳ ರುಚಿಯಾದಂಥ ಕಚೋರಿ ರೀ ಇದು. ಬರ್ರಿ ಹಂಗಿದ್ರೆ ಈ ಕಚೋರಿಗಳನ್ನು ಮಾಡೋದು ಹೆಂಗೆ ಮತ್ತು ಇದಕ್ಕೆ ಏನೇನು ಸಿಂಪಲ್ಲಾಗಿ ಸಾಮಾನುಗಳನ್ನು ನಾನಿಲ್ಲಿ ಬಳಸ್ಕೊಂಡಿನಿ ಅಂತೇಳಿ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಎರಡು ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡೇನಿ ರೀ. ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಮತ್ತು ಒಂದು ಚಮಚದಷ್ಟು ಅಜ್ವಾಯಿನನ್ನು ಸ್ವಲ್ಪ ಕೈಯಿಂದ ಕ್ರಷ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ರಿ. ಮತ್ತು ಒಂದು ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡಿನಿ ರೀ. ನೀವು ತುಪ್ಪ ಬೇಕಿದ್ರೂ ಬಳಸ್ಕೋಬೋದು, ಎಣ್ಣೆ ಅಥವಾ ತುಪ್ಪ ಯಾವುದು ಬೇಕಾದ್ರೂ ನೀವು ಬಳಸ್ಕೋಬೋದು. ಈಗ ಇದನ್ನು ಎಲ್ಲನೂ ಚಲೋ ತಂಗ ಕೈಯಿಂದ ಮಿಕ್ಸ್ ಮಾಡಿಕೊಡ್ರಿ. ಎಲ್ಲ ಹಿಟ್ಟಿಗೂ ಇದು ಎಣ್ಣೆ ಹತ್ಕೋಬೇಕು. ಆ ರೀತಿಯಾಗಿ ಚಲೋ ತಂಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಆಮೇಲೆ ಇದು ಈ ರೀತಿ ಸ್ವಲ್ಪ ಉಂಡೆ ಕಟ್ಟಿದ್ರೆ, ಇದು ಮುಷ್ಟಿ ಕಟ್ಟಿದ್ರೆ ಉಂಡೆ ಆಗ್ಬೇಕು ನೋಡಿರಿ. ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದೈತಿ ಅಂತ ಅರ್ಥ. ಈ ರೀತಿ ಆದ್ರೆ ನಮ್ಮದು ಕಚೋರಿಗೆ ಹಿಟ್ಟು ರೆಡಿ ಆಗೈತೆ ಅಂತ ಅರ್ಥ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ, ಕಲಸ್ಕೊಡ್ರಿ ಇದು ಹಿಟ್ಟನ್ನು. ಇದು ಹಿಟ್ಟು ಭಾಳ ಅಂದ್ರೆ ಭಾಳ ಸಾಫ್ಟಾಗಿರ್ಬೇಕು ರೀ. ಮತ್ತು ಈ ರೀತಿ ಮ್ಯಾಲೆ ತೆಳಗೆ ಒಂದು ಸ್ವಲ್ಪ ಬಡದ್ರಿ ಅಂತಂದ್ರೆ ಅಂದ್ರೆ ಕರೆಕ್ಟಾಗಿ ಹದ ಬರ್ತೈತಿ. ಸಾಫ್ಟಾಗಿ ನೀವು ಚಪಾತಿ ಹಿಟ್ಟು ಹೆಂಗೆ ನಾದ್ಕೊಂತಿರಲ್ಲ ಅದೇ ಥರನಾಗಿ ನಾದ್ಕೋಬೇಕು. ಮತ್ತು ತೀರ ಮೆತ್ತಗೂ ಅಲ್ಲ, ತೀರ ಗಟ್ಟಿಯಾಗಿನೂ ಅಲ್ಲ, ಸಾಫ್ಟಾಗಿರ್ಬೇಕು. ಈಗ ನಾನಿಲ್ಲಿ ಒಂದು ಕಪ್ಪನಷ್ಟು ಹೆಸರು ಬೇಳೆನ ನೆನೆ ಹಾಕೊಂಡಿದ್ದೆ ರೀ. ಇದು ಒಂದು ಎರಡರಿಂದ ಮೂರು ತಾಸು ನೆನೆ ಹಾಕೊಂಡಿದ್ದೆ. ಒಂದು ಎರಡು ಮೂರು ಸಲ ಚಲೋ ತಂಗ ನೀರೊಳಗೆ ವಾಶ್ ಮಾಡ್ಕೊಂಡು ಬರ್ರಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ನಾನು ಕುದಿಯೋದಕ್ಕೆ ಇಡ್ತೀನಿ. ಇದು ಒಂದು ಏಳರಿಂದ ಎಂಟು ನಿಮಿಷ ಕುದ್ರೆ ಸಾಕು. ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಡ್ರಿ. ಉಪ್ಪನ್ನು ಸೇರಿಸ್ಕೊಂಡು ಒಂದು ಏಳರಿಂದ ಎಂಟು ನಿಮಿಷ ಕುದಿಸ್ಕೊಡ್ರಿ. ಸ್ವಲ್ಪ ಕೈಯಿಂದ ಹೆಚ್ಚಿಗಿದ್ರೆ ಇದು ಮೆತ್ತಗಾಗಬೇಕು ಅಷ್ಟೇ, ಜಾಸ್ತಿ ಮೆತ್ತಗಾಗೋದಕ್ಕೆ ಹೋಗಬಾರ್ದು. ಮತ್ತು ಈಗ ಒಂದು ಮಸಾಲೆ ರೆಡಿ ಮಾಡ್ಕೊತೀನಿ ರೀ. ಈಗ ಒಂದು ಚಮಚದಷ್ಟು ನಾನಿಲ್ಲಿ ಹಬೀಜ ತೊಗೊಂಡಿನಿ, ಒಂದು ಚಮಚದಷ್ಟು ಬಡೆ ಸೊಪ್ಪು ಬಡೆ ಸೊಪ್ಪನ್ನು ತೊಗೊಂಡಿನಿ, ಸೋಂಪು ಅಂತಾರಲ್ಲ ಅದನ್ನು ತೊಗೊಂಡಿನಿ. ಮತ್ತು ಈ ಒಂದು ಏಳರಿಂದ ಎಂಟು ಕರಿಮೆಣಸನ್ನು ತೊಗೊಂಡೇನಿ ರೀ. ಇಷ್ಟು ಮಸಾಲೆಗಳನ್ನು ನಾನು ಮಿಕ್ಸರ್ ಮಿಕ್ಸಿ ಒಳಗೆ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇದು ತರಿ ತರಿಯಾಗಿ ಇರ್ಬೇಕು ರೀ. ನೀವು ಕುಟಾಣಿ ಕಲ್ಲು ಇತ್ತಪ್ಪ ಅಂತಂದ್ರೆ ಅಂದ್ರೆ ಅದ್ರೊಳಗೆ ಬೇಕಾದರೂ ಕುಟ್ಕೊಂಡು ಬರ್ಬೋದು. ಈ ರೀತಿ ತರಿ ತರಿಯಾಗಿರಬೇಕು, ಜಾಸ್ತಿ ಜಿನ್ನಗ ಮಾಡೋದಕ್ಕೆ ಹೋಗಬೇಡ್ರಿ. ಇದನ್ನು ಮಸಾಲೆ ಒಂದು ಕಡೆಗೆ ಎತ್ತಿಟ್ಕೊಂಬಿಡ್ರಿ. ಈಗ ಹೆಸರುಬೇಳೆ ಕುದಿಯೋದಕ್ಕೆ ಇಟ್ಕೊಂಡಿದ್ನಲ್ಲ, ಇದೆಲ್ಲ ಕುದ್ದೈತಿ ನೋಡ್ರಿ. ಸ್ವಲ್ಪ ಇದು ಒಂಚೂರು ಹಿಚ್ಕಿದ್ರೆ ಸ್ವಲ್ಪ ಮೆತ್ತಗೆ ಅನ್ಸ್ಬೇಕು ಅಷ್ಟೆ. ಜಾಸ್ತಿ ಕುದಿಸ್ಕೊಳೋದಕ್ಕೂ ಹೋಗ್ಬೇಡ್ರಿ, ಮತ್ತು ಜಾಸ್ತಿ ಗಟ್ಟಿಯಾಗಿನೂ ಕುದಿಸ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈ ರೀತಿ ಒಂದು ಹದವಾಗಿ ಕುದಿಸ್ಕೋಬೇಕು. ಒಂದು ಏಳರಿಂದ ಎಂಟು ನಿಮಿಷ ಕುದಿಸ್ಕೊಂಡ್ರೆ ಸಾಕು ಹೆಸರುಬೇಳೆ. ಈಗ ಇದು ನೀರೆಲ್ಲ ಬಸ್ಕೊಂಬಿಡ್ರಿ. ನೀರೆಲ್ಲ ಬಸ್ಕೊಂಡು ಇದನ್ನು ಒಂದು ಕಡೆಗೆ ಎತ್ತಿ ಆರೋದಕ್ಕೆ ಇಟ್ಕೊಂಬಿಡ್ರಿ. ನೀರು ಚಲೋ ತಂಗ ಬಸಿಬೇಕ್ರಿ. ಇದು ಬಸಿಯೋದಕ್ಕೆ ಒಂದು ಕಡೆಗೆ ಎತ್ತಿಟ್ಕೊಂಬಿಡ್ರಿ ಇದನ್ನು.
ಈಗ ಒಲೆ ಮೇಲೆ ಒಂದು ನಾನ್ಸ್ಟಿಕ್ ಪಾತ್ರೆ ತೊಗೊಂಡಿನಿ ರೀ. ಒಂದು ಎರಡು ಚಮಚ ಅಷ್ಟು ನಾನಿಲ್ಲೇ ಎಣ್ಣೆಯನ್ನು ಹಾಕ್ಕೊಂಡಿನಿ. ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊತೀನಿ ಮತ್ತು ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಳ್ರಿ. ಇಂಗನ್ನು ಹಾಕ್ಕೊಳೋದ್ರಂತ್ರ ಫ್ಲೇವರ್ ಭಾಳ ಚಲೋ ಇರ್ತೈತೆ ರೀ. ಇದೆರಡು ಸ್ವಲ್ಪ ಎಣ್ಣೆಯೊಳಗೆ ಕರಿಬೇಕು. ಇಂಗು ಮತ್ತು ಜೀರಿಗೆ, ಸ್ವಲ್ಪ ಜೀರಿಗೆ ಎಣ್ಣೆಯೊಳಗೆ ಚಟಪಟ ಅಂತ ಕರಿಬೇಕು. ಮತ್ತು ಮಸಾಲೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ಲ ಅದಿಷ್ಟು ಮಸಾಲೆನ ಹಾಕ್ಕೊತೀನಿ. ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತೀನಿ. ಮತ್ತು ಒಂದು ಇಂಚಷ್ಟು ನಾನಿಲ್ಲಿ ಹಸಿ ಶುಂಠಿ ಇರುತ್ತಲ್ಲ ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲೇ ಸೇರಿಸ್ಕೊತೀನಿ. ಇದು ಮಸಾಲೆ ಎಣ್ಣೆಯೊಳಗೆ ಸ್ವಲ್ಪ ಫ್ರೈ ಆಗಬೇಕು, ಹೊತ್ತಬಾರ್ದು ಮಸಾಲೆ. ಸಣ್ಣ ಉರಿ ಇಟ್ಕೊಂಡು ಚಲೋ ತಂಗ ಎಣ್ಣೆಯೊಳಗೆ ಕರಿಬೇಕು. ಕರೆದ್ರನ್ನ ಇದು ಫ್ಲೇವರು ಚಲೋ ಬರ್ತೈತಿ. ಮತ್ತು ನೀರೆಲ್ಲ ಬಸ್ದಿದ್ದು ಹೆಸರುಬೇಳೆ ಇತ್ತಲ್ಲ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ರಿ. ಇದನ್ನು ಸ್ವಲ್ಪ ಎಣ್ಣೆಯೊಳಗೆ ಮಿಕ್ಸ್ ಮಾಡಿಕೊಳ್ರಿ, ಅಂದ್ರೆ ಫ್ರೈ ಮಾಡ್ಕೊಳ್ರಿ. ಒಂಚೂರು ಎಣ್ಣೆಯೊಳಗೆ ಫ್ರೈ ಆಗಬೇಕು. ಈ ರೀತಿ ಫ್ರೈ ಆದಮೇಲೆ ನಾನಿಲ್ಲೇ ಇದಕ್ಕೆ ಒಂದು ಚಮಚದಷ್ಟು ಕೆಂಪು ಖಾರ, ಒಂದು ಕಾಲು ಚಮಚದಷ್ಟು ಅರ್ಶಿನ ಪುಡಿ, ಒಂದು ಕಾಲು ಚಮಚದಷ್ಟು ಗರಂ ಮಸಾಲ ಮತ್ತು ಒಂದು ಚಮಚದಷ್ಟು ಆಮ್ಚೂರು ಪೌಡ್ರು ಮತ್ತು ಒಂದು ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡಿನಿ. ಆಮ್ಚೂರು ಪೌಡ್ರು ಇರಲಿಲ್ಲಪ್ಪ ಅಂದ್ರೆ ಒಂದು ಅರ್ಧ ನಿಂಬೆ ಹಣ್ಣನ್ನು ಸೇರಿಸ್ಕೊಳ್ರಿ, ನಡಿತೈತಿ. ಒಂದು ಸ್ವಲ್ಪ ಇದು ಹುಳಿ ಬರಬೇಕಲ್ಲ, ಅದಕ್ಕೋಸ್ಕರ ನಾನು ಆಮ್ಚೂರು ಪೌಡರ್ನ ಸೇರಿಸ್ಕೊಂಡಿನಿ. ಇದನ್ನೆಲ್ಲ ಸೇರಿಸ್ಕೊಂಡು ಚಲೋ ತಂಗ ಎಣ್ಣೆಯೊಳಗೆ ಇದನ್ನು ಕೂಡ ಫ್ರೈ ಮಾಡ್ಕೊಳ್ರಿ. ಎಲ್ಲ ಚೆನ್ನಾಗಿ ಹತ್ತಬೇಕಿದು ಉಪ್ಪು ಖಾರ ಅರಿಶಿನ ಎಲ್ಲ. ಮತ್ತು ಇದೊಂದು ಸ್ಮ್ಯಾಶರ್ ಇರ್ತೈತಲ್ಲ, ಆ ಸ್ಮ್ಯಾಶರ್ ತೊಗೊಂಡು ಕಾಸ ಇದನ್ನು ಸ್ವಲ್ಪ ಎಲ್ಲನೂ ಚಲೋ ತಂಗ ಸ್ಮ್ಯಾಶ್ ಮಾಡ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ಎಲ್ಲನೂ ಚಲೋ ತಂಗ ಸ್ಮ್ಯಾಶ್ ಮಾಡಿಕೊಂಡು ನೋಡಿರಿ, ಇದಕ್ಕೆಲ್ಲ ಹತ್ತಿರುತ್ತಲ್ಲ ಅದನ್ನೆಲ್ಲ ಬಿಡಿಸ್ಕೊಂಡು ಇಟ್ಕೊಳ್ರಿ. ಇದು ಒಲಿನ ಆನ್ ಇಟ್ಟೇನು ನಾನು, ಸಣ್ಣ ಉರಿಯೊಳಗೆ ಇಟ್ಕೊಂಡೀನಿ. ಇದನ್ನೆಲ್ಲ ಮಾಡುವಾಗ ಸಣ್ಣ ಉರಿ ಇಟ್ಕೊಂಡು ಇದನ್ನು ಮಾಡ್ಕೊಳ್ರಿ. ಈಗ ನೋಡಿರಿ, ಇದು ಚಲೋ ತಂಗ ತೀರಾ ಏನು ಮೆತ್ತಗಾಗಬೇಕಂತೇನಿಲ್ಲ, ಒಂದೊಂದು ಹೋ ಹಳಕಳಕಿದ್ರೂ ನಡಿತೈತಿ. ಮತ್ತು ಇದಕ್ಕೊಂದು ಎರಡು ಚಮಚದಷ್ಟು ನಾನಿಲ್ಲೇ ಕಡಲೆಬೇಳೆ ಹಿಟ್ಟು, ಗ್ರಾಮ್ ಫ್ಲೋರ್ ಅಂತಾರಲ್ಲ, ಕಡಲೆಬೇಳೆ ಹಿಟ್ಟನ್ನು ಸೇರಿಸ್ಕೊಂಡಿನಿ. ಕಡಲೆಬೇಳೆ ಹಿಟ್ಟನ್ನು ಸೇರಿಸ್ಕೊಳ್ಳೋದ್ರಿಂದ ಅಂತೂ ಕಚೋರಿ ಅದ್ಭುತವಾದಂಥ ರುಚಿ ಹೊಂದಿರ್ತೈತಿ ರೀ. ಮತ್ತು ಇದನ್ನು ಕೂಡ ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಹಸಿ ಹಸಿ ಇದ್ರೆ ಟೇಸ್ಟ್ ಬರೋದಿಲ್ಲ. ಇದನ್ನೊಂದು ಸ್ವಲ್ಪ ಎಲ್ಲ ಎಣ್ಣೆ ಎಣ್ಣೆಯೊಳಗೆ ಹುರ್ಕೋಬೇಕು. ಮತ್ತು ಒಂದು ಚಮಚದಷ್ಟು ಸಕ್ಕರೆ ಹಾಕ್ಕೊಳ್ತೀನಿ. ಮತ್ತು ಒಂದು ಸ್ವಲ್ಪ ಒಂದೆರಡು ಚಮಚದಷ್ಟು ನಾನಿಲ್ಲೇ ಕಸ್ತೂರಿ ಮೆಂತಿಯನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಸಣ್ಣ ಉರಿ ಇಟ್ಕೊಂಡು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದೆಲ್ಲ ಎಣ್ಣೆಯೊಳಗೆ ಒಂಚೂರು ಫ್ರೈ ಆಗಬೇಕು ಮತ್ತು ಬಿಸಿ ಕೂಡ ಆಗಬೇಕು. ಸಕ್ಕರೆ ಎಲ್ಲ ಕರಗಬೇಕಲ್ರಿ. ಸ್ವಲ್ಪ ಬಿಸಿ ಆಯ್ತು ಅಂದ್ರೆ ಇದನ್ನು ಆರೋದಕ್ಕೆ ಒಂದು ಕಡೆಗೆ ಎತ್ತಿಟ್ಕೊಂಬಿಡ್ರಿ. ಈಗ ಇದು ಇನ್ನೊಂದು ಸ್ವಲ್ಪ ಬೆಚ್ಚಗಿದ್ದಾಗನ ಈ ರೀತಿಯಾಗಿ ಉಂಡೆ ಕಟ್ಟಿ ಇಟ್ಕೊಳ್ರಿ. ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಳ್ರಿ. ಈ ರೀತಿಯಾಗಿ ಸ್ವಲ್ಪ ಬೆಚ್ಚಗಿರ್ಬೇಕಿದು, ಅಂದ್ರೆ ಉಂಡೆಗಳು ಸರಿಯಾಗಿ ಕಟ್ಟೋದಕ್ಕೆ ಬರ್ತಾವೆ ನಮ್ಗೆ. ಈಗ ನಿಮ್ಗೆ ದೊಡ್ಡದು ಬೇಕಪ್ಪ ಕಚೋರಿ ಅಂತಂದ್ರೆ ದೊಡ್ಡ ಉಂಡೆ ಮಾಡ್ಕೊಳ್ರಿ, ಸಣ್ಣ ಬೇಕಂದ್ರೆ ಸಣ್ಣದು ಮಾಡ್ಕೊಳ್ರಿ. ನಾನಿಲ್ಲೇ ಸ್ವಲ್ಪ ಸಣ್ಣ ಸಣ್ಣ ಕಚೋರಿಗಳನ್ನು ಮಾಡ್ಕೊಂಡೀನಿ. ಇದಕ್ಕಿಂತ ದೊಡ್ಡ ಸೈಜ್ ಬೇಕಂದ್ರೆ ಉಂಡೆಗಳನ್ನು ದೊಡ್ಡದಾಗಿ ಮಾಡ್ಕೊಳ್ರಿ. ಮತ್ತು ಈಗ ಹಿಟ್ಟು ನೋಡಿರಿ ಚಲೋ ತಂಗ ನೆಂದೈತ್ರಿ. ಇದು ಒಂದು ಅರ್ಧ ತಾಸಾದರೂ ನೆನಬೇಕ್ರಿ ಇದು ಹಿಟ್ಟು, ಅಂದ್ರೆ ಚಲೋ ತಂಗ ನೆನಿತೈತಿ. ಮತ್ತು ಇದನ್ನು ಚಲೋ ತಂಗ ಮಿದ್ಕೊಳ್ರಿ. ನೀವು ಎಷ್ಟು ಮಿದ್ಕೊಂತಿರಲ್ಲ ಅಷ್ಟು ಕಚೋರಿಗಳು ಸಾಫ್ಟಾಗಿ ಟೇಸ್ಟಾಗಿ ಬರ್ತಾವೆ ನೋಡಿರಿ. ಈ ರೀತಿ ಸಾಫ್ಟಾಗಿರಬೇಕು ಹಿಟ್ಟು ಮಾತ್ರ, ಇದು ಭಾಳನೇ ಇಂಪಾರ್ಟೆಂಟ್ ನಾವು ಕಚೋರಿ ಮಾಡುವಾಗ. ಮತ್ತು ಇದನ್ನು ಕೂಡ ಎಲ್ಲ ಪುರಿ ಇರುತ್ತಲ್ಲ, ಪುರಿ ಅಳತಿ ಒಳಗೆ ಇದನ್ನು ಕಟ್ ಮಾಡಿ ಇಟ್ಕೊಳ್ರಿ. ಉಳ್ಳಿನ ಈ ರೀತಿ ಕಡ್ದಿಟ್ಕೊಳ್ರಿ.
ಈಗ ಇದನ್ನು ನಾನು ಕೈಯಿಂದ ಸುತ್ತಲೂ ಸ್ವಲ್ಪ ಈ ರೀತಿ ತೀಡ್ಕೊಳ್ರಿ. ಅಂದ್ರೆ ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇರಲಿ, ಸುತ್ತಲೂ ಮಾತ್ರ ಒಂದು ಸ್ವಲ್ಪ ಅಗಲ ಮಾಡ್ಕೊಳ್ರಿ. ಅಗಲ ಮಾಡಿಕೊಂಡು ಆಗಲೇ ನಾನು ಹೆಸರು ಬೇಳೆದು ಹೂರಣ ಮಾಡಿ ಇಟ್ಕೊಂಡಿದ್ನಲ್ರಿ, ಅದನ್ನು ಮಧ್ಯದೊಳಗೆ ಇಟ್ಕೊಳ್ರಿ. ಇಟ್ಕೊಂಡು ಇದನ್ನು ನೀಟಾಗಿ ತುಂಬ್ಕೊಳ್ರಿ. ಇದು ತುಂಬೋ ಪ್ರೊಸೆಸ್ ಕೂಡ ಬಹಳನೇ ಇಂಪಾರ್ಟೆಂಟ್ ರೀ. ನೀವು ಸ್ವಲ್ಪ ಏನಾರ ಎಲ್ಲರ ಜಾಗ ಬಿಟ್ಟಿದ್ರಿ ಅಥವಾ ಸರಿಯಾಗಿ ತುಂಬಿರಲಿಲ್ಲಪ್ಪ ಅಂತಂದೇಳಂದ್ರೆ ಹೂರಣ ಹೊರಗೆ ಬಂದು ನೀವು ಎಣ್ಣೆ ಒಳಗೆ ಹಾಕಿದ ತಕ್ಷಣ ಅದು ಕರೆದ್ರೆ ಹೊರಗೆ ಬಂದುಬಿಡ್ತೈತಿ ಹೂರಣ ಎಲ್ಲ. ಅದಕ್ಕೆ ಗಟ್ಟಿಯಾಗಿ ತುಂಬ್ಕೋಬೇಕು. ನೀವು ಕರ್ಚಿಕಾಯಿ ತುಂಬ ಮುಂದೆ ಹೆಂಗೆ ಅದ್ರ ಬಾಯಿನೆಲ್ಲ ಕರೆಕ್ಟಾಗಿ ಹತ್ತಿಕ್ಕಿರ್ತಿರಲ್ಲ, ಆ ರೀತಿ ಇದನ್ನು ಕೂಡ ಚಲೋದಂಗೆ ತುಂಬ್ಕೋಬೇಕು ನೋಡಿರಿ. ಎಲ್ಲೂ ಜಾಗ ಬಿಟ್ಟಿರಬಾರ್ದು, ಇಲ್ಲಾಂದ್ರೆ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಅದು ಒಡೆದು ಹೊರಗೆ ಬಂದುಬಿಡ್ತೈತ್ರಿ ಒಳಗಿಂದ ಹೂರಣ ಎಲ್ಲ. ಅದಕ್ಕೆ ನೀಟಾಗಿ ತುಂಬ್ಕೊಳ್ರಿ. ನಾ ಮತ್ತೊಮ್ಮೆ ತೋರಿಸ್ತೀನಿ ನೋಡ್ರಿ ತುಂಬ್ಕೊಳ್ಳೋದು. ಸುತ್ತರ್ದು ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ರಿ. ಮಧ್ಯದಲ್ಲಿ ಹೆಸರು ಬೇಳೆ ಹೂರಣ ಇಟ್ಕೊಂಡು ನೀವು ಯಾವ ಸ್ಟೈಲ್ ಒಳಗೆ ತುಂಬ್ಕೊಂಡ್ರೂ ಪರವಾಗಿಲ್ಲ, ನೀವು ಹೆಂಗೆ ತುಂಬ್ಕೊಂತೀರೋ ತುಂಬ್ಕೊಳ್ರಿ. ಆದ್ರೆ ಒಂಚೂರು ಗ್ಯಾಪ್ ಬಿಡ್ಲಾರ್ದಂಗೆ ನೀಟಾಗಿ ತುಂಬಿಕೊಂಡು ಸರಿಯಾಗಿ ಇದನ್ನು ಹತ್ತಕೊಳ್ರಿ. ಈ ರೀತಿ ಹತ್ತಕೊಂಡು ಇಟ್ಕೋಬೇಕು ನೋಡಿರಿ. ಇಷ್ಟು ಹತ್ತಿಕ್ಕೆ ಇಟ್ಕೊಂಡ್ಬಿಡ್ಬೇಕು ಇದನ್ನು ಎಲ್ಲನೂ ನಾನು ಈ ರೀತಿ ಮಾಡಿ ಇಟ್ಕೊತೀನಿ ನೋಡಿರಿ. ಅಂದ್ರೆ ನಮಗೆ ಕರಿಯೋದಕ್ಕೆ ಸರಳ ಆಗಿಬಿಡ್ತೈತಿ. ಈಗ ಒಲೆ ಮೇಲೆ ನಾನೊಂದು ಪಾತ್ರೆ ಇಟ್ಕೊಂಡಿನಿ, ಅದಕ್ಕೆ ಎಣ್ಣೆ ಹಾಕಿನಿ. ಎಣ್ಣೆ ಏನಪ್ಪ ಅಂದ್ರೆ ಭಾಳಷ್ಟು ಬೆಚ್ಚಗಾಗಿರ್ಬಾರ್ದು, ಭಾಳ ಬಿಸಿಯಾಗಿರ್ಬಾರ್ದು ರೀ. ಎಣ್ಣೆ ಸ್ವಲ್ಪನ ಬೆಚ್ಚಗಾಗಿರ್ಬೇಕು ರೀ. ಆ ಬೆಚ್ಚಗಾಗಿರುವಂಥ ಎಣ್ಣೆ ಒಳಗೆ ನಾವು ಕಚೋರಿಗಳನ್ನು ಹಾಕೋಬೇಕು. ಆಮೇಲೆ ಭಾಳ ನಿಧಾನಕ್ಕೆ ಉರಿ ಇಟ್ಕೊಂಡು ಕರಿಬೇಕು. ಯಾವುದೇ ಕಾರಣಕ್ಕೂ ಜೋರ ಉರಿ ಇಟ್ಟು ನೀವು ಕರೆದ್ರಿ ಅಂತಂದ್ರೆ ಕಚೋರಿ ಟೇಸ್ಟ್ ಹೋಗಿಬಿಡ್ತೈತಿ. ಆಮೇಲೆ ಮೆತ್ತಗಾಗ್ಬಿಡ್ತಾವೆ ಕಚೋರಿ, ಕ್ರಿಸ್ಪಿನೂ ಆಗೋದಿಲ್ಲ. ನೀವು ಇದು ಒಂದು ಬ್ಯಾಚ್ ಕಚೋರಿ ನೀವು ಕರಿಯೋದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕಾಗುತ್ತೆ ರೀ. ಅಷ್ಟು ನಿಧಾನಕ್ಕೆ ಉರಿ ಇಟ್ಕೊಂಡು ಇದನ್ನು ಕರಿಬೇಕು. ಯಾಕಂದ್ರೆ ದಪ್ಪ ಇರ್ತಾವಲ್ರಿ ಇವು, ಒಳಗಡೆ ಎಲ್ಲ ಕರಿಬೇಕು. ಅದಕ್ಕೆ ಕರಿಯೋ ಪ್ರೊಸೆಸ್ ಅಂತೂ ಬಹಳನೇ ಇಂಪಾರ್ಟೆಂಟ್ ನೋಡ್ರಿ. ನಿಧಾನಕ್ಕೆ ಒಂದು ಹತ್ತು ನಿಮಿಷ ಆದರೂ ಬೇಕಾಕೈತ್ರಿ ಒಂದು ಬ್ಯಾಚ್ ನೀವು ಕರ್ಕೋಬೇಕು ಅಂತಂದ್ರೆ ಅಂದ್ರೆ ಒಂದು ಹತ್ತು ನಿಮಿಷ ಆದರೂ ಬೇಕಾಗುತ್ತೆ ಮಿನಿಮಮ್ಮ. ನೋಡಿರಿ, ನಿಧಾನಕ್ಕೆ ಉರಿ ಇಟ್ಕೊಂಡು ಕೆಳಗ ಮೇಲೆ ಕೆಳಗ ಮೇಲೆ ಹೊಳಸ್ಕೊಂತ ಇರ್ಬೇಕು ರೀ. ಎಷ್ಟು ಚಲೋ ಉಬ್ಬ್ಯಾವ ನೋಡ್ರಿ ಇವೆಲ್ಲ. ಈ ರೀತಿ ಉಬ್ಬಬೇಕು ಮತ್ತು ಕಲರ್ ಕೂಡ ಮಸ್ತ್ ಬರ್ತಾವ್ರಿ ಇವು. ನಾವು ನಿಧಾನಕ್ಕೆ ಹೇಳಿದ್ನಲ್ಲ, ನಿಧಾನಕ್ಕೆ ಉರಿ ಇಟ್ಕೊಂಡು ನಾವು ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಕೊಂತ ಇರ್ಬೇಕು ಇವನು. ನೋಡ್ರಿ, ಈಗ ಒಂದು ಬ್ಯಾಚ್ ರೆಡಿ ಆಯ್ತು ನಮ್ದು. ನೀವು ಇದಕ್ಕಿಂತ ಜಾಸ್ತಿ ಬೇಕಾದ್ರೂ ಹಾಕ್ಕೊಂಡು ಕರಿಬೋದು. ನಿಮ್ಮ ಬಾಣಲೆ ಭಾಳ ಹಿಡಿತೈತಪ್ಪ ಅಂದ್ರೆ ಜಾಸ್ತಿ ಬೇಕಾದರೂ ಹಾಕೋಬೋದು. ನಾನು ಕೂಡ ಆಮೇಲೆ ಜಾಸ್ತಿನೇ ಹಾಕ್ಕೊಂಡು ಕರ್ಕೊಂಡೆ, ಮೊದಲಿಗೆ ಮೂರೇ ಹಾಕಿದ್ದೆ ನಾನು. ನೋಡ್ರಿ, ಈಗ ನಮ್ಮದು ಒಂದು ಬ್ಯಾಚ್ ಕಚೋರಿ ರೆಡಿ ಆಯ್ತು. ಎಷ್ಟು ಚಂದ ಕಾಣಿಸಾತಾವ ನೋಡ್ರಿ, ನೋಡಿದ್ರೆ ತಿನ್ಬೇಕನ್ಸುತ್ತೆ, ಭಾಳ ರುಚಿಯಾಗಿರ್ತಾವ್ರಿ. ಈಗ ನಾನು ನೆಕ್ಸ್ಟ್ ಬ್ಯಾಚ್ ಏನೈತಲ್ರಿ ಜಾಸ್ತಿ ಜಾಸ್ತಿ ಹಾಕೊಂಡು ಕರದೆ ನೋಡ್ರಿ. ಈ ರೀತಿ ಜಾಸ್ತಿ ಬೇಕಾದ್ರೂ ಹಾಕೊಂಡು ಕರಿಬೇಕು. ಆದರೆ ಯಾವುದೇ ಕಾರಣಕ್ಕೂ ಉರಿಯನ್ನು ಜೋರು ಇಟ್ಕೊಂಡು ಹೋಗ್ಬೇಡ್ರಿ, ಸಿಮ್ಮಲ್ಲೇ ಇಟ್ಕೊಂಡು ಕರೀರಿ. ಈಗ ನೋಡ್ರಿ ನಮ್ದು ಕಚೋರಿ ಮಸ್ತಾಗಿ ರೆಡಿ ಆಯ್ತು. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಅಂದ್ರೆ ಉದ್ದುದ್ದ ಮೆಣಸಿನ್ಕಾಯಿ ಖಾರ ಇರೋದಿಲ್ಲಲ್ಲ, ಅಂಥ ಮೆಣಸಿನ್ಕಾಯಿಗಳನ್ನು ಇದ್ರೊಳಗೆ ಕರೆದು ಹಾಕ್ಕೊಂಡ್ರಿ ಅಂದ್ರೆ ಕಚೋರಿ ತಿನ್ನೋ ಮುಂದೆ ಈ ಮೆಣಸಿನ್ಕಾಯಿಗಳು ತಿಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವ್ರಿ. ಖಂಡಿತವಾಗ್ಲೂ ನಿಮ್ಗೆ ಸೇಮ್ ಹೋಟೆಲ್ದೊಳಗೆ ಹೆಂಗೆ ಸಿಗ್ತಾವಲ್ರಿ ಅದೇ ಥರನೇ ಇರ್ತಾವೆ ನೋಡ್ರಿ.
ನಾನೀಗ ಇದನ್ನೊಂದು ಮುರಿದು ಕೂಡ ತೋರಿಸ್ತೇನೆ ನೋಡ್ರಿ ಬೇಕಿದ್ರೆ. ಎಷ್ಟು ಕ್ರಿಸ್ಪಿ ಆಗೈತೆ ನೋಡ್ರಿ, ಇದು ಭಾಳ ಕ್ರಿಸ್ಪಿಯಾಗಿರ್ತಾವ್ರಿ, ಟೇಸ್ಟ್ ಅಂತೂ ಭಾಳ ಮಸ್ತಾಗಿರ್ತಾವ್ರಿ. ಈಗ ನಾನು ಇದಕ್ಕೆ ಚಟ್ನಿ ಕೂಡ ಮನೆಯೊಳಗನ ಮಾಡಿಟ್ಕೊಂಡಿದ್ದೆ ರೀ. ಹಸಿರು ಚಟ್ನಿ ಮತ್ತು ಕೆಂಪು ಚಟ್ನಿ, ಅಂದ್ರೆ ಸ್ವೀಟ್ ಚಟ್ನಿ, ಖಾರ ಚಟ್ನಿ, ಪುದೀನ, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಜೀರಿಗೆ ಇದನ್ನೆಲ್ಲ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕ್ಕೊಂಡು ನಾನು ಹಸಿರು ಚಟ್ನಿ ಮಾಡ್ಕೊಂಡಿದ್ದೆ. ಮತ್ತು ಹುಣಸೆಹಣ್ಣು, ಬೆಲ್ಲ ಅದನ್ನು ಕುದಿಸ್ಕೊಂಡು ಮತ್ತು ಅದಕ್ಕೂ ಉಪ್ಪು, ಖಾರ, ಸ್ವಲ್ಪ ಮಸಾಲೆಗಳನ್ನು ಹಾಕ್ಕೊಂಡು ಸ್ವೀಟ್ ಚಟ್ನಿ ಕೂಡ ಮಾಡಿಟ್ಕೊಂಡಿದ್ದೆ. ಈ ಕಚೋರಿ ಜೊತೆಗೆ ಈ ಚಟ್ನಿ ಟೇಸ್ಟ್ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಈ ಚಟ್ನಿಗಳಿಲ್ದ ಕಚೋರಿ ಅಪೂರ್ಣ ಅಂತಲೂ ಹೇಳ್ಬೋದು ರೀ. ಈಗ ಹಸಿರು ಚಟ್ನಿ ಮತ್ತು ಇದ್ರದ್ದು ಸ್ವೀಟ್ ಚಟ್ನಿ ಇರ್ತೈತಲ್ಲ, ಇದನ್ನೆಲ್ಲ ಹಾಕ್ಕೊಂಡು ಕಚೋರಿನ ಕಟ್ ಮಾಡಿ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಇದನ್ನು ಮ್ಯಾಲೆ ಹಾಕ್ಕೊಂಡು ತಿಂದ್ರಿ ಅಂದ್ರೆ ಕ್ರಿಸ್ಪಿಯಾಗಿರ್ತೈತೆ ರೀ. ಮತ್ತು ತಿನ್ನೋದಕ್ಕಂತೂ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಖಂಡಿತವಾಗ್ಲೂ ನೀವು ಈ ರೆಸಿಪಿ ಮಾತ್ರ ನಾ ಹೇಳಿನಲ್ಲ ಅದೇ ರೀತಿಯಾಗಿ ಎಲ್ಲನೂ ಅಳತೆ ಮಾಡಿ ಹಾಕ್ಕೊಂಡ್ರಿ ಅಂದ್ರೆ ಸೇಮ್ ನಿಮ್ಗೆ ಬೇಕ್ರಿ ಒಳಗೆ ಸಿಗ್ತಾವಲ್ಲ ಕಚೋರಿ, ಅದೇ ಟೈಪ್ ಸಿಗ್ತಾವೆ ನೋಡಿರಿ. ನೋಡಿರಿ, ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.